ಹಾಯ್ ಫ್ರೆಂಡ್ಸ್, ನಾನಿವತ್ತು ಬ್ರೆಡ್ ಟೋಸ್ಟ್ ಮಾಡಾಕತ್ತೀನಿ. ಬ್ರೆಡ್ ಟೋಸ್ಟಿಗೆ ಏನೇನು ಬೇಕು ಸಾಮಗ್ರಿ ಸಾಮಗ್ರಿಗಳನ್ನು ಹೇಳ್ತೇನೆ ನೋಡ್ಕೊಳ್ರಿ. ಫಸ್ಟ್ ಬ್ರೆಡ್ ಬೇಕು, ಬ್ರೆಡ್ ಟೋಸ್ಟಿಗೆ ಇದು ಇಂಪಾರ್ಟೆಂಟ್. ಆಮೇಲೆ ಅದಕ್ಕೆ ಬಟರ್ ಬೇಕು, ಆಮೇಲೆ ಸ್ವಲ್ಪ ಚೀಸ್ ಬೇಕು ಸ್ಲೈಸ್. ಇದಾದ್ರೂ ತೊಗೋಬೋದು ನೀವು, ಸಣ್ಣ ಸಣ್ಣ ಪೀಸ್ ಬರ್ತೈತಿ ಅದು, ಅದನ್ನಾದ್ರೂ ತೊಗೋಬೋದು ಚೀಸ್. ಆಮೇಲೆ ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ ಬೇಕು ರೀ. ಆಮೇಲೆ ಕ್ಯಾಪ್ಸಿಕಮ್, ಆಮೇಲೆ ಸ್ವಲ್ಪ ಇದನ್ನು ಒಂದು ಕುಕ್ಕರ್ ಹೊಡಿಸ್ಕೊಂಡಿದ್ದೀನಿ, ಬೇಯಿಸ್ಕೊಂಡಿದ್ದೀನಿ. ಕಾರ್ನ್ ಬೇಕು, ಸ್ವೀಟ್ ಕಾರ್ನ್. ಆಮೇಲೆ ಅದಕ್ಕೆ ಪಿಜ್ಜಾ ಸಾಸ್ ಬೇಕು ರೀ ಮೇನ್. ಇದು ಪಿಜ್ಜಾ ಸಾಸ್ ಇಲ್ಲಂದ್ರೂ ನೀವು ಟೊಮೆಟೊ ಸಾಸ್ ಯೂಸ್ ಮಾಡ್ಕೋಬೋದು. ಆಮೇಲೆ ವೆಜ್ ಮಯೋನೀಸ್ ಬೇಕು ಅದಕ್ಕೆ. ಇದನ್ನು ನೀವು ನಮ್ಗೆ ಬೇಕಂದ್ರೆ ಯೂಸ್ ಮಾಡಿರಿ, ಇಲ್ಲಾಂದ್ರೆ ಹಾಗೆ ಮಾಡ್ಕೋಬೋದು. ಆಮೇಲೆ ಚಿಲ್ಲಿ ಫ್ಲೆಕ್ಸ್ ಬೇಕು, ಆಮೇಲೆ ಮಿಕ್ಸ್ಡ್ ಹರ್ಬ್ಸ್ ಬೇಕು ರೀ. ಈಗ ಫಸ್ಟ್ ಏನು ಮಾಡ್ಬೇಕಂದ್ರೆ ಸೊ ಒಂದು ಬಾಳ್ಗೆ ತೊಗೋಬೇಕ್ರಿ, ಅದ್ರಾಗ ಒಂಚೂರು ಬಟ್ರ್ ಹಾಕ್ಬೇಕು. ಹಾಕಿ ನಾವು ಇದನ್ನೆಲ್ಲ ಒಂಚೂರು ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಹಸಿ ಇರುತ್ತಲ್ಲ, ಹಾಗಾಗಿ ನಾನು ಏನು ಮಾಡ್ತೇನೆ ರೀ, ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ತೀನಿ ಫ್ರೈ ಮಾಡೋಕ್ಕೆ. ಸ್ವಲ್ಪ ಅದು ಹಸಿ ಹಸಿಯಾಗಿರ್ತೈತಲ್ರಿ, ಅದ್ರದ್ದು ಇದು ಹೋಗ್ಬೇಕು ಒಂಚೂರು ವಾಸನೆ, ಹಸಿ ವಾಸನೆ ಸ್ವಲ್ಪ ಭಾಳ ಅಲ್ರಿ, ಒಂದು ಎರಡು ನಿಮಿಷ. ಇದಾದ್ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಬೇಕ್ರಿ. ಆಯ್ತು ರೀ, ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಫ್ರೈ ಮಾಡಿದೆ, ಈರುಳ್ಳಿ ಹಾಕಿ ಫ್ರೈ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಇವು ಅಂಕ್ರ ಬೇಯಿಸ್ಕೊಂಡಿರ್ತೈತಿ ಕಾರ್ನ, ಅದನ್ನ ಅವಶ್ಯಕತೆ ಇಲ್ಲ ಅದು ಭಾಳ ಫ್ರೈ ಮಾಡೋದು. ಹಂಗೆ ಒಂದು ಸ್ವಲ್ಪ ಇದ್ರ ಜೋಡಿ ಮಿಕ್ಸ್ ಆಗ್ಬೇಕು. ಅದಾದಮೇಲೆ ನಾ ಒಂದು ಸ್ವಲ್ಪ ಏನು ಮಾಡ್ತೇನೆ ರೀ, ನಮಕ್ ಹಾಕೋತೆ, ಉಪ್ಪು ಹಾಕೋತೇನೆ ರೀ. ಸ್ವಲ್ಪ ಟೇಸ್ಟ್ಗೆ ಸಪ್ಪ ಅನ್ನಿಸ್ತೈತಿ, ಸ್ವಲ್ಪ ಉಪ್ಪು ಹಾಕೋತೇನೆ ರೀ. ಆಮೇಲೆ ಇದಕ್ಕೆ ಏನು ಮಾಡೋದು ರೀ, ಮಿಕ್ಸ್ ಹರ್ಬ್ಸ್ ಬರ್ತೈತೆ ರೀ, ಆರ್ಗ್ಯಾನೋ ಅಂತ ಬರ್ತೈತಿ, ಅದನ್ನು ಹಾಕ್ಕೋಬೇಕು ರೀ ಒಂದು ಸ್ವಲ್ಪ. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಅಂತ ಬರ್ತೈತೆ, ಅದನ್ನೊಂದು ಚೂರು ಹಾಕ್ಕೋಬೇಕು ರೀ. ಹಾಕಿ ಒಂದು ಸ್ವಲ್ಪ ಕಲಸ್ಬೇಕು. ಆಮೇಲೆ ನೆಕ್ಸ್ಟ್ ರೀ ಆಫ್ ಮಾಡಿ ಗ್ಯಾಸ್ನ ಸ್ವಲ್ಪ ಪಿಜ್ಜಾ ಸಾಸ್ ಹಾಕ್ಬೇಕು ರೀ ಇದಕ್ಕಟ್ಟ. ಆಮೇಲೆ ಒಂದು ಸ್ವಲ್ಪ ಮಯೋನೀಸ್ ರೀ. ಇಷ್ಟು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು ರೀ ಎಲ್ಲನೂ. ಸ್ವಲ್ಪ ಇನ್ನೊಂದು ಟೇಸ್ಟ್ಗೆ ಸಾಸ್ ಒಂದು ಹಾಕ್ತೇನೆ ರೀ, ಟೊಮೆಟೊ ಸಾಸ್. ಸ್ವಲ್ಪ ಟೇಸ್ಟಿಗೆ ಟೊಮೆಟೊ ಸಾಸ್ ಒಂದು ಹಾಕ್ತೇನೆ ರೀ.
ಇಲ್ಲ ಅಂದ್ರೆ ಮಗ ಮಗನ ಲಗ್ನ ಇದ್ದಾಗ ಒಂದು ವರ್ಷ.
ನಾವ ಇದ್ದೀವಿ.
ಏನು ಮಾಡೋದು, ಈಗ ಬಂದಿರ್ಬೇಕು. ಮೊದಲು ರೀ ಓವನ್ನನ್ನು ಸ್ಟಾರ್ಟ್ ಮಾಡಿ ಸ್ವಲ್ಪ ಹೀಟ್ ಮಾಡ್ಕೋಬೇಕ್ರಿ ಒಂದು ಎರಡು ನಿಮಿಷ ಓವನ್ನ. ಆಮೇಲೆ ನಾ ಏನು ಮಾಡ್ತೇನೆ ರೀ, ಇಲ್ಲೇ ಆಮೇಲೆ ನಾ ಇಲ್ಲಿ ಏನು ಮಾಡ್ತೇನೆ ರೀ, ಬಟರ್ ಹಚ್ತೇನೆ ರೀ ಇದಕ್ಕೆ. ಸ್ವಲ್ಪ ಭಾಳ ಅಲ್ರಿ, ಅಂದ್ರೆ ಅದು ಸ್ವಲ್ಪ ಅಂಟ್ಕೋಬಾರ್ದಲ್ಲ ಓವನ್ಯಾಗ ಅಂತೇಳಿ ಒಂದು ಚೂರು ಯೂಸ್ ಮಾಡ್ತೀನಿ, ಭಾಳ ಅಲ್ಲ. ಮಾಡಿದೆ ರೀ, ಇದಾಯ್ತು. ಆಮೇಲೆ ಒಳಗಡೆ ಏನು ಮಾಡ್ತೇನೆ ರೀ, ಸ್ವಲ್ಪ ಮಯೋನೀಸ್, ಸ್ವಲ್ಪ ಸೋಯಾ ಸಾಸು, ಇವೆರಡೂ ಮಿಕ್ಸ್ ಮಾಡ್ಕೋತೇನೆ ರೀ. ಸ್ಪ್ರೆಡ್ ಮಾಡ್ತೇನೆ ಇದಕ್ಕೆಲ್ಲ. ಈಜಿ ಮೆಥಡ್ ರೀ ಇದು. ಈಗ ಮಕ್ಕಳಿಗೆ ರಜಾ ಬರ್ತೈತಲ್ಲ, ಈಗ ಬೇಸಿಗೆ ರಜಾ, ಅವಾಗ ಮಕ್ಳು ಏನಾರು ಮಾಡಿಕೊಡ್ರಿ ಒಂದು ಅಂತೇಳಿ ಸ್ನ್ಯಾಕ್ಸ್ನ ಈವ್ನಿಂಗ್ ಕೇಳ್ತಾರೆ. ಅವಾಗ ಏನು ಮಾಡ್ಬೇಕನ್ನೋ ಇದು ಪಟಕ್ನ ಆಗ್ತೈತೆ ರೀ ಇದು ಸ್ಯಾಂಡ್ವಿಚ್. ಇದನ್ನ ಈ ಥರ ನೀವು ಮಾಡಿಕೊಟ್ರೆ ಮಕ್ಕಳು ತಿಂದು ಖುಷಿ ಪಡ್ತಾರೆ ರೀ. ಇಷ್ಟ ಆತ್ರಿ ನಂದೀಗ. ನಾನೀಗ ಏನು ಮಾಡ್ತೇನೆಂದ್ರೆ ಇದು ಮಾಡ್ಕೊಂಡಿರೋವಂಥದ್ದು ಕಾರ್ನು, ಕ್ಯಾಪ್ಸಿಕಮ್ ಅದೆಲ್ಲ ಇದನ್ನು ಹಾಕೋತೇನೆ ರೀ. ಇದನ್ನೆಲ್ಲ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋತೇನೆ ರೀ. ಇದು ಈ ಥರ ಮಾಡ್ಕೊಂಡ್ರೆ ಟೇಸ್ಟ್ ಆಗಿರ್ತೈತೆ ರೀ. ಎಲ್ಲ ನೀವು ಮಾಡ್ಕೋಬೇಕು ಈ ಥರ. ಮತ್ತು ನೆಕ್ಸ್ಟ್ ನಾ ಏನು ಮಾಡ್ತೇನೆ ರೀ, ಇದಕ್ಕೆ ಒಂದು ಈಟ್ ಹರ್ಬ್ಸ್ ಇತ್ತಲ್ಲ ಅದನ್ನ ಇನ್ನೊಂದು ಚೂರು ಸ್ಪ್ರೆಡ್ ಮಾಡ್ತೇನೆ ರೀ, ಭಾಳ ಅಲ್ಲ, ಮೇಲೆ ಒಂದು ಚೂರು. ಆಮೇಲೆ ಫ್ಲ್ ಚಿಲ್ಲಿ ಫ್ಲೇಕ್ಸ್ ಒಂದು ಸ್ವಲ್ಪ ರೀ. ನಿಮಗೆ ಖಾರ ಕಡಿಮೆ ಬೇಕಂದ್ರೆ ಹಾಕ್ ಹಾಕ್ಕೋಬೇಡ್ರಿ, ಸ್ವಲ್ಪ ಬೇಕಂದ್ರೆ ನೀವು ಯೂಸ್ ಮಾಡ್ಬೋದು. ಆಮೇಲೆ ಈಗ ನೆಕ್ಸ್ಟ್ ರೀ ನಾ ಅಮೂಲದ್ದು ಒಂದು ಇದನ್ನು ತೊಗೊಂಡೇನಿ ಚೀಸ್. ನಾ ಒಂದು ಚೀಸ್ ಸ್ಲೈಸ್ನ ಇದಕ್ಕೆ ಹಾಕೋತೇನೆ ರೀ. ಈ ಥರ ರೀ ಒಂದು ಫುಲ್ ಚೀಸ್ ಸ್ಲೈಸ್ ಇದಕ್ಕೆ ಹಾಕೋಬೇಕು ರೀ. ಈಗ ಆಯ್ತು. ಇದ್ರ ಮೇಲೆ ನಾ ಇನ್ನೊಂದು ಬ್ರೆಡ್ನ ಇಡ್ತೇನೆ ಈಗ.
ಇದ್ರ ಮೇಲೆ ಮತ್ತೊಂದು ಚೂರು ನಾನು ಬಟ್ರನ್ನ ಹಾಕ್ತೇನೆ ರೀ. ಅಂದ್ರೆ ಅಲ್ಲಿ ಬೇಯೋ ಮುಂದೆ ಅದು ಸ್ವಲ್ಪ ಬಟ್ರ್ ಹಾಕಿದ್ರೆ ಸರಿಯಾಗಿ ಟೋಸ್ಟ್ ಆಗ್ತೈತೆ ರೀ. ಈ ಥರ ಮಾಡಿಕೊಡ್ರಿ ನೀವು ಮಕ್ಕಳಿಗೆ, ಎಷ್ಟು ಇಷ್ಟಪಟ್ಟು ತಿಂತಾರಂದ್ರೆ ಅವ್ರು ಹೊರಗಡೆದು ಕೇಳಂಗೇ ಇಲ್ರಿ ನಿಮ್ಗೆ. ಮನ್ಯಾಗ ಮಾಡಿಕೊಡು ಕೊಡು ಅಂತ ಕೇಳ್ತಾರೆ ರೀ. ಮಕ್ಳು ಅಷ್ಟೇ ಯಾಕೆ, ದೊಡ್ಡವ್ರೂ ಇಷ್ಟಪಟ್ಟು ತಿಂತಾರೆ. ಈ ಥರ ಸ್ಯಾಂಡ್ವಿಚ್ ಮಾಡಿಕೊಟ್ರೆ ನೀವು ಹೈಜಿನಿಕ್ಕಾಗಿ ಮನೆಯಲ್ಲೇ ಮಾಡಿಕೊಡ್ಬೋದು. ನೀವು ಹೊರಗಡೆ ತಿಂದರೆ ಏನೇನೋ ಕೈಲೇ ಎಂಥದ ಕೈಲೇನೆ ಮುಟ್ಟಿರ್ತಾರೆ. ಆಯ್ತು ರೀ, ಇದು ರೆಡಿ ಆಯ್ತು.